ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಇಂಡೋ ಪಾಕ್ ಬಾರ್ಡರ್ ಟೆನ್ಷನ್ ದೊಡ್ಡ ಮಟ್ಟದಲ್ಲಿ ಎಸ್ಕಲೇಟ್ ಆಗ್ತಾ ಇದೆ. ಅದು ಪೂರ್ಣ ಪ್ರಮಾಣದ ಯುದ್ಧವಾಗಿ ಬದಲಾಗುತ್ತಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಈ ಹಿಂದೆ ಅಂದ್ರೆ ಕಾರ್ಗಿಲ್ ಯುದ್ಧ ಆದಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿತ್ತು, ಆ ನಂತರ ರಿಕವರಿ ಆಗ್ಲಿಕ್ಕೆ ಎಷ್ಟು ಸಮಯ ತಗೊಳ್ತು, ಅದ್ರ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಶೇರ್ಗಳನ್ನು ಕೂಡ ಮೆನ್ಷನ್ ಮಾಡಬಹುದು. ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಲೇ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 265 ಪಾಯಿಂಟ್ಸ್ ಅಥವಾ 1.1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗ್ಬೋದು ಅಂತ, ಯಾಕಂದ್ರೆ ಗಿಫ್ಟ್ ನಿಫ್ಟಿ ಡೌನ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು. ಬಟ್ ಆಮೇಲೆ ಡೌನ್ ಆಗಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿ ಕೊನೆಯಲ್ಲಿ 265 ಪಾಯಿಂಟ್ಸ್ ಅಥವಾ 1.1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 880 ಪಾಯಿಂಟ್ಸ್ ಅಥವಾ 1.1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. Gap down opening almost same range ಅಲ್ಲಿ ಟ್ರೇಡ್ ಆಗಿದೆ ಕೊನೆವರೆಗೂ ಕೂಡ. ಕೊನೆಯಲ್ಲಿ ಸ್ವಲ್ಪ ಬೌನ್ಸ್ ಕೂಡ ಮಾಡಿದೆ ನೋಡಬಹುದು. ಇಲ್ಲಿಂದ ಸ್ಟಿಲ್ 1.1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.37% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ 100 ನಿಯರ್ಲಿ 1% ಡೌನ್ ಇದೆ. ನಿಫ್ಟಿ 200 0.8% ಡೌನ್ ಇದೆ. ನಿಫ್ಟಿ 500 0.77% ಡೌನ್ ಇದೆ. ಅಂದ್ರೆ ಅಪ್ ಟು 1% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇದರಲ್ಲಿ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಬಂದಿತ್ತು ಅಲ್ಲಿ. ಹಾಗೆ ಇವತ್ತು ಅಷ್ಟೇನು ದೊಡ್ಡ ಪ್ರಮಾಣದ ಡೌನ್ ಫಾಲ್ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ ನೋಡಬಹುದು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಡೌನ್ ಆಗೇ ಇಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಬಂದಿದೆ. ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಮಿಡ್ ಕ್ಯಾಪ್ 150 ನಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ 0.02% ಪಾಸಿಟಿವ್ ಇದೆ. ಅಂದ್ರೆ ಅದು ಕೂಡ ಫ್ಲಾಟ್ ಅಂತಾನೆ ಹೇಳ್ಬೋದು. ಮಿಡ್ ಕ್ಯಾಪ್ ಅಲ್ಲಿ ಏನು ಡೌನ್ ಫಾಲ್ ಬರಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡಬಹುದು 0.61% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 0.8% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 0.66% ಡೌನ್ ಇದೆ. ಅಂದ್ರೆ compare to large cap small cap ಅಲ್ಲಿ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಬಂದಿದೆ ಅಂತ ಹೇಳ್ಬೋದು. ನಿಫ್ಟಿಗೆ ಹೋಲಿಸಿದ್ರೆ ನಿಫ್ಟಿಗಿಂತ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಬಂದಿದೆ ಇಲ್ಲಿ. ಬಟ್ ಮಿಡ್ ಕ್ಯಾಪ್ ಅಲ್ಲಂತೂ ಡೌನ್ ಫಾಲ್ ಬರಲೇ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ಇಂತಹ ಸಂದರ್ಭದಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ, ಅಲ್ಲೇನು ದೊಡ್ಡ ರಿಯಾಕ್ಷನ್ ಇಲ್ಲವೇ ಇಲ್ಲ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಇದೆ, 0.1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಬಂದಿದೆ. ಸ್ವಲ್ಪ ಲಾರ್ಜ್ ಕ್ಯಾಪ್ ಅಲ್ಲಿ ಅಂದ್ರೆ ನಿಫ್ಟಿ 50 ಹಾಗೂ ಸೆನ್ಸೆಕ್ಸ್ ಅಲ್ಲಿ ಡೌನ್ ಫಾಲ್ ಬಂತು. ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಏನಂತ ದೊಡ್ಡ ರಿಯಾಕ್ಷನ್ ಇವತ್ತು ಬರ್ಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಇದೆ, ನಿಯರ್ಲಿ 1.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ 1.84% ಡೌನ್ ಫಾಲ್ ಇದೆ.
ನಿಫ್ಟಿ ಆಟೋಗೆ ಬಂದ್ರೆ 0.2% ಡೌನ್ ಫಾಲ್ ಇದೆ. FMCG 0.69% down ಇದೆ. IT 0.34% down ಇದೆ. ಮೀಡಿಯಾ 0.92% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೆಟಲ್ ಫ್ಲಾಟ್ ಇದೆ. ಫಾರ್ಮಾ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, 0.2% ಡೌನ್ ಇದೆ. PSU ಬ್ಯಾಂಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. 1.59% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಸ್ 1.29% ಡೌನ್ ಆಗಿದೆ. ರಿಯಾಲ್ಟಿ ಬಿಗ್ ಹಿಟ್ ಅಂತಾನೆ ಹೇಳ್ಬೋದು ಇವತ್ತು, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, 2.38%. Health care 0.17% down ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ನಿಯರ್ಲಿ 1% ಪಾಸಿಟಿವ್ ಇದೆ. Oil and gas 0.78% down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಮೆಜಾರಿಟಿ ಸೆಕ್ಟರ್ಸ್ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟು ಕೆಲವೇ ಕೆಲವು ಸೆಕ್ಟರ್ಸ್ ಮಾತ್ರ ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್, PSU banks ಹಾಗೂ ಮೀಡಿಯಾ, ಈ ಮೂರು ಸೆಕ್ಟರ್ಸ್ ಮಾತ್ರ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನೆಲ್ಲರೂ ಕೂಡ ನೆಗೆಟಿವ್ ಅಲ್ಲೇ ಇದ್ದಾವೆ. ಅದರಲ್ಲಿ ಸ್ವಲ್ಪ ಜಾಸ್ತಿ ಅಂದ್ರೆ ನಿಫ್ಟಿ ರಿಯಾಲ್ಟಿ ಹಾಗೂ ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ಅಂತ ಹೇಳ್ಬೋದು. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂತು, ಬಟ್ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಏನ್ ಬರ್ಲಿಲ್ಲ. ಕ್ರಾಶ್ ಅನ್ನುವಂತ ಪರ್ಫಾರ್ಮೆನ್ಸ್ ಏನ್ ಬರ್ಲಿಲ್ಲ. ಯಾಕಂದ್ರೆ ನಿನ್ನೆ ಪಾಕಿಸ್ತಾನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ, ಯಾವ ರೀತಿ ಬಿದ್ದಿತ್ತು ಅಂತ. ಆ ರೀತಿ ಏನ್ ರಿಯಾಕ್ಷನ್ ಬರ್ಲಿಲ್ಲ. ಅಂತ ರಿಯಾಕ್ಷನ್ ಬರುತ್ತೇನೋ ಅಂತ ಎಕ್ಸ್ಪೆಕ್ಟೇಷನ್ ಕೂಡ ಇರ್ಲಿಲ್ಲ. 1% ಅಥವಾ 0.5% ಡೌನ್ ಆಗ್ಬೋದು ಅಂತ ಇತ್ತು. 1% ಡೌನ್ ಆಗಿದೆ ಓವರ್ ಆಲ್ ಮಾರ್ಕೆಟ್. ಇದಕ್ಕೆ ಕಾರಣ ಅಂತೂ ಈಗಾಗಲೇ ಗೊತ್ತಿದೆ, ಆಪರೇಷನ್ ಸಿಂಧೂರ್ ಇನ್ನು ಚಾಲ್ತಿಯಲ್ಲಿದೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಮಾತನ್ನ ಹೇಳಿದೆ, ಸಾಕಷ್ಟು ಸುದ್ದಿಗಳು ಬರ್ತಾ ಇದೆ, ಯಾವುದು ಕನ್ಫರ್ಮ್ ನ್ಯೂಸ್ ಅಲ್ಲ, ತಾಳ್ಮೆ ಇರ್ಲಿ, ಸುಮ್ನೆ ಎಲ್ಲವನ್ನು ನಂಬಕ್ ಹೋಗ್ಬೇಡಿ, ಜೊತೆಗೆ ಫಾರ್ವರ್ಡ್ ಮಾಡಕ್ ಹೋಗ್ಬೇಡಿ ಅಂತ. ಇಲ್ಲಿವರೆಗೂ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೈರ್ಸ್ ಆಗ್ಬೋದು ಅಥವಾ ಇಂಡಿಯನ್ ಆರ್ಮಿ ಆಗ್ಬೋದು, ಏನು ಮಾಹಿತಿಯನ್ನ ಹಂಚ್ಕೊಂಡಿಲ್ಲ ಹೆಚ್ಚಿನ ಪ್ರಮಾಣದಲ್ಲಿ. ಯಾಕಂದ್ರೆ ಮಾರ್ನಿಂಗ್ ಕೂಡ ಅಲ್ಲಿ ಶೆಲ್ಲಿಂಗ್ ನಡೀತಾ ಇದೆ ಅನ್ನುವಂತ ಅಪ್ಡೇಟ್ಗಳು ಬಂತು. ಹಾಗಾಗಿ ಬಹುಶಃ ಕೊಟ್ಟಿಲ್ಲದೆ ಇರ್ಬೋದು ಏನೋ ಅಪ್ಡೇಟ್ ಅನ್ನ. ಮೇಜರ್ ಆಗಿ ಇವತ್ತಿನ ಮಾರ್ಕೆಟ್ ಡೌನ್ ಫಾಲ್ ಗೆ ಕಾರಣನೇ ಇಂಡೋ ಪಾಕ್ ಟೆನ್ಷನ್ಸ್. ಇಲ್ಲಿಂದ ಹಲವಾರು ಸುದ್ದಿಗಳು ಬರ್ತಿದಾವೆ. ಬರ್ತಾ ಇರುವಂತ ಸುದ್ದಿಗಳಲ್ಲಿ 90% ಫೇಕ್ ನ್ಯೂಸ್ ಗಳು ಬರ್ತಾ ಇದಾವೆ. ಪಾಕಿಸ್ತಾನ ಇಲ್ಲಿ ಅಟ್ಯಾಕ್ ಮಾಡಿದೆ ಅಂತಾರೆ, ಆಮೇಲೆ ಭಾರತದ ಆರ್ಮಿ ಅಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಅಂತಾರೆ. ಆದ್ರೆ ಪ್ರಾಪರ್ ಆಗಿ ಅವುಗಳನ್ನ ಚೆಕ್ ಮಾಡ್ಕೊಂಡ್ರೆ ಯಾವ್ದೋ ಹಳೆ ವಿಡಿಯೋನ ಹಾಕಿರ್ತಾರೆ. ಇಲ್ಲಿ ಸುದ್ದಿ ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ತಿಳ್ಕೊಳ್ಳೋದೆ ತುಂಬಾನೇ ಕಷ್ಟ ಆಗುತ್ತೆ. ಸುಮ್ನೆ ಜನರಲ್ಲಿ ಆತಂಕವನ್ನು ಮೂಡಿಸುವಂತಹ ಕೆಲಸಗಳು ಕೂಡ ನಡೀತಾ ಇರ್ತವೆ. ಲಕ್ಷಾಂತರ ಫೇಕ್ ಅಕೌಂಟ್ಸ್ ಅನ್ನು ಪಾಕಿಸ್ತಾನ ಹೊಂದಿದೆ, ಅದರಲ್ಲೂ ನಮ್ಮ ದೇಶದ ಹಿಂದೂಗಳ ಹೆಸರಲ್ಲಿ, ಭಾರತದ ನಾಗರಿಕರ ಹೆಸರಲ್ಲಿ ಅಂತ ಇದೆ. ಹಾಗಾಗಿ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ತಿಳ್ಕೊಳ್ಳೋದೇ ಕಷ್ಟ. ಜೊತೆಗೆ ನಮ್ಮ ಮೀಡಿಯಾಗಳನ್ನ ನೋಡ್ಬಿಟ್ರೆ ತಲೆನೋವು ಬಂದ್ಬಿಡುತ್ತೆ. ಅವ್ರೇನು ಇನ್ಫಾರ್ಮೇಶನ್ ಬಂತು ಅಂದ ತಕ್ಷಣ ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದನ್ನೇ ಮೀಡಿಯಾದಲ್ಲಿ ತಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಪಬ್ಲಿಷ್ ಮಾಡ್ತಾ ಇರ್ತಾರೆ, ಅದೇ ವಿಡಿಯೋಗಳನ್ನ ತೋರಿಸ್ತಾ ಇರ್ತಾರೆ. ಅದನ್ನ ವೆರಿಫೈ ಮಾಡೋದು, ಕನ್ಫರ್ಮ್ ಮಾಡ್ಕೊಳ್ಳೋದು ಏನಿಲ್ಲ. ಇಂಡಿಯಾ ಕರಾಚಿ ಪೋರ್ಟ್ ಅನ್ನ ಒಡಿಸ್ ಮಾಡಿದೆ ಅಂತಾರೆ, ಅದ್ ನಿಜಾನ ಸುಳ್ಳ ಅಂತ ತಿಳ್ಕೊಳ್ಳೋದು ಇಲ್ಲ. ಸುಮ್ನೆ ಬ್ರೇಕಿಂಗ್ ನ್ಯೂಸ್ ಗಳ ಮೇಲೆ ಬ್ರೇಕಿಂಗ್ ನ್ಯೂಸ್ ಗಳ ಕೊಡ್ತಾ ಇರ್ತಾರೆ. ಖಂಡಿತ ನೀವು ಯಾವ್ದಾದ್ರೂ ಸುದ್ದಿಯನ್ನ ನಂಬಬೇಕು ಅಂದ್ರೆ ಅದು ಇಂಡಿಯನ್ ಆರ್ಮಿಯಿಂದ ಅಪ್ಡೇಟ್ ಬರಬೇಕು ಅಥವಾ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೈರ್ಸ್ ಇಂದ ಅಪ್ಡೇಟ್ ಬರಬೇಕು. ಅಲ್ಲಿವರೆಗೂ ಯಾವ್ದನ್ನು ನಂಬಕ್ ಹೋಗ್ಬೇಡಿ. ಇನ್ ಕೇಸ್ ಏನಾದ್ರೂ ಅಂತ ದೊಡ್ಡ ಮಟ್ಟದ ಬದಲಾವಣೆಗಳಾಗಿದ್ರೆ ಇಷ್ಟೊತ್ತಿಗೆ ಇಂಡಿಯನ್ ಆರ್ಮಿ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿರ್ತಾ ಇತ್ತು. ಟ್ರಾಕ್ ಮಾಡೋದಾದ್ರೆ ಇಂಡಿಯನ್ ಆರ್ಮಿ ಅಪ್ಡೇಟ್ ಕೊಡುವಂತ ಸುದ್ದಿಗಳ ಕಡೆ ಗಮನ ಇಡಿ. ನ್ಯೂಸ್ ಮೀಡಿಯಾಗಳಿಂದ ದೂರ ಇರೋದೇ ಬೆಟ್ರು, ಪ್ರಾಪರ್ ಆಗಿ ಸುದ್ದಿ ನಮ್ಗೆ ಗೊತ್ತಾಗ್ಬೇಕಂದ್ರೆ. ಓಕೆ, ಮಾರ್ಕೆಟ್ ಬಿದ್ದಿದ್ದಕ್ಕಂತೂ ಕಾರಣ ಈಗಾಗಲೇ ಎಲ್ರಿಗೂ ಗೊತ್ತಿದೆ. ಮಾರ್ನಿಂಗ್ ವಿಡಿಯೋದಲ್ಲೇ ನಾನು ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ.
ಬಟ್ ಈ ಹಿಂದೆ ಅಂದ್ರೆ 1999ರಲ್ಲಿ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ, ಅಂದ್ರೆ ಆ ಟೈಮಲ್ಲಿ ಪೂರ್ಣ ಪ್ರಮಾಣದ ಯುದ್ಧನೇ ಆಗಿತ್ತು ಇಂಡಿಯಾ ಪಾಕ್ ನಡುವೆ. ಆಗ ನಮ್ಮ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ, ಆ 4-5 ತಿಂಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಮುಂದಿನ ನಡೆ ನಮ್ದು ಏನಾಗಿರ್ಬೋದು ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಕ್ಲಾರಿಟಿ ಸಿಗಬಹುದು ಒಂದಷ್ಟು. ನೋಡೋಣ. ಆ ವಿಚಾರಕ್ಕೆ ಬರೋದಾದ್ರೆ ಹೇಳಿ ನೋಡ್ಬೋದು, ಬ್ಲೂಮ್ಬರ್ಗ್ ಅವರು ಒಂದು ಚಾರ್ಟ್ ಅನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಮಾರ್ಚ್ 1ನೇ ತಾರೀಕಿಂದ ಜುಲೈ 30ನೇ ತಾರೀಕುವರೆಗೂ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು ಅಂತ. ಆದ್ರೆ ನಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗೋದು ಕಾರ್ಗಿಲ್ ವಾರ್ ಯಾವಾಗ ಸ್ಟಾರ್ಟ್ ಆಗಿತ್ತು, ಯಾವಾಗ ಎಂಡ್ ಆಯ್ತು. ಬಹುಶಃ ಕೆಲವರಿಗೆ ಗೊತ್ತಿರ್ಬೋದು, ಜುಲೈ 26 ಕಾರ್ಗಿಲ್ ವಾರ್ ಮುಗಿದ ದಿನ, ಅಂದ್ರೆ ಅದನ್ನ ನಾವು ಕಾರ್ಗಿಲ್ ವಿಜಯ್ ದಿವಸ್ ಅಂತ ಆಚರಣೆ ಮಾಡ್ತೀವಿ. ಆದ್ರೆ ಆ ವಾರ್ ಯಾವಾಗ ಶುರುವಾಯ್ತು ಆ ವಿಚಾರಕ್ಕೆ ಬಂದ್ರೆ ನೋಡ್ಬೋದು, ಮೇ 3ನೇ ತಾರೀಕು ಶುರುವಾಗಿದೆ. ಮೇ 3ಕ್ಕೆ ಶುರುವಾಗಿ ಮುಗಿದಿರೋದು ಜುಲೈ 26ಕ್ಕೆ. ಅಂದ್ರೆ ಮೇ, ಜೂನ್, ಜುಲೈ 3 ತಿಂಗಳು ಈ ಯುದ್ಧ ನಡೆದಿದೆ. 3 ತಿಂಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡೋಣ. ಎಸ್ಪೆಷಲಿ ಮಾರ್ಚ್ ಇಂದ ಅಪ್ ಟು ಮೇವರೆಗೂ ಮಾರ್ಕೆಟ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ನೋಡ್ಬೋದು, ಡೌನ್ ಟ್ರೆಂಡ್ ಅಲ್ಲೇ ಇದೆ. ಮಾರ್ಚ್ 10, 11ನೇ ತಾರೀಕಿಂದ ಕಂಟಿನ್ಯೂಸ್ ಡೌನ್ ಟ್ರೆಂಡ್ ಅಲ್ಲೇ ಇದೆ ಮಾರ್ಕೆಟ್. ಆ ನಂತರ ಮೇ 3ನೇ ತಾರೀಕು ಶುರುವಾಗಿದೆ ಯುದ್ಧ. ಅಂದ್ರೆ ಬಹುಶಃ ಈ ಸಣ್ಣ ರಿಯಾಕ್ಷನ್ ಏನಿದೆ ಇಲ್ಲಿ ಆ ಡೇಟ್ ಇರಬಹುದು. ಅಲ್ಲಿಂದ ನೋಡ್ಬೋದು, ಯುದ್ಧ ನಡೆಯುವಂತ ಸಂದರ್ಭದಲ್ಲೂ ಕೂಡ ಮಾರ್ಕೆಟ್ ಏನ್ ಡೌನ್ ಆಗಿಲ್ಲ, ಕಂಟಿನ್ಯೂಸ್ ಆಗಿ ಅಪ್ಪೇ ಆಗಿದೆ. ಇಲ್ಲಿ ಮಾತ್ರ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬಂದಿದೆ, ಮತ್ತೆ ಬೌನ್ಸ್ ಬ್ಯಾಕ್ ಮಾಡಿದೆ. ಇದು ನಾರ್ಮಲ್ ಸಣ್ಣ ಪುಟ್ಟ ಕರೆಕ್ಷನ್ ಗಳಷ್ಟೇ, ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ. ಅಲ್ಲಿಂದ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಪ್ ಟು ಜುಲೈ ಎಂಡ್ ವರೆಗೂ ನೋಡಬಹುದು. ಇಲ್ಲಿಂದ ನಾವು ಲೆಕ್ಕ ಹಾಕಿದ್ರೆ 36% ಪಾಸಿಟಿವ್ ಇದೆ. ಅದು ಇಂಡೆಕ್ಸ್ ಅಲ್ಲಿ, ಯಾವ್ದೋ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಬಂದಿರುವಂತಹ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲ, ಇದು ಇಂಡೆಕ್ಸ್ ಅಲ್ಲಿ ಬಂದಿರುವಂತದ್ದು. ಯಾಕೆಂದ್ರೆ ಪರ್ಟಿಕ್ಯುಲರ್ ಸ್ಟಾಕ್ ಗಳ ವಿಚಾರಕ್ಕೆ ಹೋದ್ರೆ ಕೆಲವು ಸ್ಟಾಕ್ ಗಳು ಒಂದ್ ವಾರದಲ್ಲಿ ಅಪ್ ಆಗ್ತವೆ 30-40%, ಅದು ಬೇರೆ ವಿಚಾರ. ಬಟ್ ಇಂಡೆಕ್ಸ್ ಅಲ್ಲಿ ಆ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರೋದು ತುಂಬಾ ಕಡಿಮೆ. ಯುದ್ಧದ ಸಂದರ್ಭದಲ್ಲೂ ಕೂಡ ನಮ್ಮ ಮಾರ್ಕೆಟ್ ಡೌನ್ ಆಗೇ ಇಲ್ಲ. ಇದನ್ನ ನೋಡಿದ್ರೆ ಎಷ್ಟು ರೆಸಿಲಿಯಂಟ್ ಇದೆ ಅಥವಾ ಆಗ್ಲೂ ಕೂಡ ಎಂತ ಸಿಚುಯೇಷನ್ ಇತ್ತು ಅನ್ನೋದನ್ನ ನಾವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಮೇ 3ನೇ ತಾರೀಕಿಂದ ಜುಲೈ 30ರವರೆಗೂ 36% ಅಪ್ ಆಗಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಆ ಸಂದರ್ಭದಲ್ಲಿ. ಹಂಗ್ ನೋಡಿದ್ರೆ ನಾವು ಆಗಿನ ಪರಿಸ್ಥಿತಿ ಹಾಗೂ ಈಗಿನ ಪರಿಸ್ಥಿತಿಯನ್ನ ಕಂಪೇರ್ ಮಾಡಿದ್ರೆ ಎಕನಾಮಿಕಲಿ ನಾವು ಈಗ ಇನ್ನೂ ಸ್ಟ್ರಾಂಗ್ ಆಗಿದ್ದೀವಿ. ಬಟ್ ಇಲ್ಲಿ ಸಮಸ್ಯೆ ಏನ್ ಬರ್ತಿದೆ ಅಂದ್ರೆ, ಆಗ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಷನ್ ಮಾರ್ಕೆಟ್ ಅಲ್ಲಿ ಕಡಿಮೆ ಇತ್ತು. ಬಟ್ ಈಗ ಏನಾಗಿದೆ, 10 ಪಟ್ಟಾಗಿದೆ. ಯಾಕೆಂದ್ರೆ 2020ಯಲ್ಲಿ ಬರೀ 2 ಕೋಟಿ ಡಿಮ್ಯಾಟ್ ಅಕೌಂಟ್ಸ್ ಇದ್ದಂತದ್ದು ಈಗ 12 ಕೋಟಿಯನ್ನ ದಾಟಿದೆ. ಅಂದ್ರೆ ಲಾಸ್ಟ್ 5 ಇಯರ್ಸ್ ಅಲ್ಲೇ 5-6 ಪಟ್ಟು ಆಗಿದೆ. ಇಂತಹ ಸಂದರ್ಭದಲ್ಲಿ 1999 ಅಂತಂದ್ರೆ ಆಗ ಇನ್ನೂ ಕಡಿಮೆ ಇರುತ್ತೆ. ಇಲ್ಲಿ ಕಂಡು ಬರೋದೇನಂತಂದ್ರೆ ಪಾನಿಕಿಂಗ್. ಆಗ ರಿಟೇಲ್ ಪಾರ್ಟಿಸಿಪೇಷನ್ ಕಡಿಮೆ ಇತ್ತು, ಜೊತೆಗೆ ಈಗಿನ ತರ ಆನ್ಲೈನ್ ಇರ್ಲಿಲ್ಲ, ಆಫ್ಲೈನ್. ಆಗ ಜಾಸ್ತಿ ಪಾರ್ಟಿಸಿಪೇಷನ್ ಇನ್ಸ್ಟಿಟ್ಯೂಷನ್ಸ್ ಇರ್ತಿತ್ತು. ಅವರು ಗೊತ್ತಿದೆ ಏನ್ ಮಾಡ್ಬೇಕು ಅಂತ, ಅವರು ಬೈ ಮಾಡ್ತಾ ಹೋಗಿರ್ತಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರುತ್ತೆ. ಬಟ್ ಈಗೇನಾಗುತ್ತೆ, ಎಲ್ಲ ಮೊಬೈಲ್ ಅಲ್ಲೇ ನಾವು ಕುಂತಿದ್ದ ಜಾಗದಲ್ಲಿ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಪಾನಿಕಿಂಗ್ ಕಂಡು ಬಂದು ಒಂದಷ್ಟು ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಇದು ರಿಸಲ್ಟ್ ಸೀಸನ್ ಕೂಡ, ಲಾಸ್ಟ್ ಫ್ಯೂ ಕ್ವಾರ್ಟರ್ಸ್ ಅಲ್ಲಿ ರಿಸಲ್ಟ್ಸ್ ಕೂಡ ಅಷ್ಟೇನು ಪಾಸಿಟಿವ್ ಇಲ್ಲದೆ ಇರೋದ್ರಿಂದ ಈಗಲೂ ಡಿಸಪಾಯಿಂಟ್ಮೆಂಟ್ ಕಂಡು ಬಂದ್ರೆ ಅಂತ ಷೇರುಗಳಲ್ಲಿ ಕರೆಕ್ಷನ್ ಕೂಡ ಕಂಡು ಬರ್ತಾ ಇರುತ್ತೆ. ಅದು ಕೂಡ ಫ್ಯಾಕ್ಟರ್ ಆಗುತ್ತೆ ಮಾರ್ಕೆಟ್ ಡೌನ್ ಫಾಲ್ಗೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಮಾರ್ಕೆಟ್ ಬೀಳೋದು ಒಂದು ಅಪಾರ್ಚುನಿಟಿನೇ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸಾಕಷ್ಟು ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ. ತಾಳ್ಮೆಯನ್ನ ಯಾರು ಕಾಯ್ಕೊಳ್ತಾರೋ ಅವರಿಗೆ ಮಾತ್ರ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದು. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ಸೆಪ್ಟೆಂಬರ್ ಇಂದ ಮಾರ್ಕೆಟ್ ಅಪ್ ಟು ಮಾರ್ಚ್ ವರೆಗೂ ಯಾವ ರೀತಿ ಪರ್ಫಾರ್ಮ್ ಮಾಡ್ತು, ಮಾರ್ಚ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತು, ಏಪ್ರಿಲ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇತ್ತೀಚೆಗೆ ಎಂಟರ್ ಆದವರು ಕೂಡ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನ ಗಳಿಸ್ಕೊಂಡಿದ್ದೀರಿ. ಈಗ ಆ ಎಕ್ಸ್ಪೀರಿಯನ್ಸ್ ಈಗ ನಿಮ್ಗೆ ಅನುಕೂಲಕ್ಕೆ ಬರುತ್ತೆ. ಯುದ್ಧ ನಡಿಲಿ ನಡಿದೇ ಇರ್ಲಿ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮ್ ಮಾಡುತ್ತೆ. ಬಟ್ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪೂರ್ಣ ಪ್ರಮಾಣದ ಯುದ್ಧ ನಡೆದಾಗ್ಲೇ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಎಕನಾಮಿಕಲಿ ನಾವಿನ್ನೂ ಸ್ಟ್ರಾಂಗ್ ಆಗಿದ್ದೀವಿ, ಈಗ ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಬಟ್ ಸಮಸ್ಯೆ ಏನು ಅಂತಂದ್ರೆ ಯುದ್ಧ ಜಾಸ್ತಿ ದಿನ ಡ್ರಾಗ್ ಆದಷ್ಟು ಎಕನಾಮಿಕಲಿ ವೀಕ್ ಆಗ್ಬೇಕಾಗುತ್ತೆ. ಅದನ್ನೇ ಹಲವಾರು ದೇಶಗಳು ಬಯಸ್ತಾ ಇರೋದು, ಎಸ್ಪೆಷಲಿ ಚೀನಾ. ಭಾರತ ಯುದ್ಧದಲ್ಲಿ ಎಂಗೇಜ್ ಆಗ್ಬೇಕು, ಏನು ಭಾರತಕ್ಕೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ ಅದು ಕಡಿಮೆ ಆಗ್ಬೇಕು, ಎಕನಾಮಿ ಸ್ಲೋ ಆಗ್ಬೇಕು, ಇದನ್ನ ಬಯಸ್ತಾ ಇದೆ ನಮ್ಮ ಎನಿಮಿ ದೇಶಗಳು. ಚೀನಾ ಒಂದೇ ಅಂತ ಅಲ್ಲ, ಎಲ್ಲಾನು ಕೂಡ. ಯಾಕೆಂದ್ರೆ ಎಸ್ಪೆಷಲಿ ಈಗ ಅಮೆರಿಕ ಅವ್ರ ಮೇಲೆ ಟ್ರೇಡ್ ವಾರ್ ಅನ್ನ ಶುರು ಮಾಡಿರೋದ್ರಿಂದ ಹಲವಾರು ಕಂಪನಿಗಳು ಚೀನಾದಿಂದ ಎದ್ದು ಭಾರತದ ಕಡೆ ಮುಖ ಮಾಡ್ತಾ ಇದಾವೆ. ಇಲ್ಲಿ ಯುದ್ಧದ ಕಾರ್ಮೋಡ ಬಂದ್ರೆ ಅನ್ಸರ್ಟೈನಿಟಿ ಬಿಲ್ಡ್ ಆಗುತ್ತೆ. ಅನ್ಸರ್ಟೈನಿಟಿ ಇದ್ದಂತ ಸಂದರ್ಭದಲ್ಲಿ ಫಾರಿನರ್ಸ್ ಬಂದು ಇನ್ವೆಸ್ಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ನೀವೇ ಯಾವ್ದಾದ್ರು ಒಂದು ಸೈಟ್ ತಗೊಳ್ತೀರಿ ಅಂದ್ರೆ ಅಲ್ಲಿ ಏನಾದ್ರು ಕಿರಿಕ್ಗಳಿದಾವೆ ಅಂತಂದ್ರೆ ತಗೊಳ್ತೀರಾ, ಯೋಚನೆ ಮಾಡ್ತೀರಾ ತಾನೆ? ಯಾಕಂದ್ರೆ ದುಡ್ಡು ಇನ್ವೆಸ್ಟ್ ಮಾಡ್ತೀರಿ, ಇನ್ವೆಸ್ಟ್ ಮಾಡೋದಕ್ಕೆ ನಮ್ಗೇನಾದ್ರೂ ಲಾಭ ಬರುತ್ತೆ ಅಂತ. ಲಾಭದ ದೃಷ್ಟಿಯಲ್ಲಿ ಇನ್ವೆಸ್ಟ್ ಮಾಡುವಂತವ್ರು ಅನ್ಸರ್ಟೈನಿಟಿ ಇದ್ದಾಗ ಮಾಡೋದಿಲ್ಲ. ಹಾಗಾಗಿ ಅಲ್ಲಿಂದ ಎದ್ದು ಬರ್ತಿರೋಂತ ಕಂಪನೀಸ್ ಇಲ್ಲಿಗೆ ಬಂದ್ರೆ ಇವರು ಎಕನಾಮಿಕಲಿ ಸ್ಟ್ರಾಂಗ್ ಆಗ್ತಾರೆ, ನಮಗೆ ದೊಡ್ಡ ಥ್ರೆಟ್ ಆಗ್ತಾರೆ ಅನ್ನೋದು ಅವರ ಭಾವನೆ. ಹಾಗಾಗಿ ಯುದ್ಧದಲ್ಲಿ ಎಂಗೇಜ್ ಆಗಿ ಅನ್ಸರ್ಟೈನಿಟಿ ಬಿಲ್ಡ್ ಆದ್ರೆ ಭಾರತಕ್ಕೆ ಇನ್ವೆಸ್ಟ್ಮೆಂಟ್ ಬರೋದು ಕಡಿಮೆ ಆಗುತ್ತೆ, ಅದು ಅವರ ವಿಲ್ ಅನ್ನ ಸಾಧಿಸ್ಕೊಂಡಂಗಾಗುತ್ತೆ, ಅಂದ್ರೆ ಶತ್ರುಗಳು ಬಯಸೋದನ್ನ. ಹಾಗಾಗಿ ಯುದ್ಧ ನಡೆದ್ರು ಸಾಧ್ಯವಾದಷ್ಟು ಬೇಗ ಅದನ್ನ ಮುಗಿಸಿ ಡೆವಲಪ್ಮೆಂಟ್ ಕಡೆ ನಾವು ಗಮನ ಕೊಡಬೇಕಾಗುತ್ತೆ. ಅದು ನಮ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಜಾಸ್ತಿ ದಿನ ಡ್ರಾಗ್ ಆಯ್ತು ಅಂದ್ರೆ ನಾನು ಹೇಳದ್ನಲ್ಲ, ಈ ಕಾನ್ಸಿಕ್ವೆನ್ಸಸ್ ಉಂಟಾಗುತ್ತೆ, ಅದು ಎಕನಾಮಿಕ್ ಸ್ಲೋ ಡೌನ್ಗೂ ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಗಮನ ಹರಿಸಬೇಕಾಗುತ್ತೆ. ನನ್ನ ಫೈನಲ್ ವರ್ಡ್ಸ್ ಇಷ್ಟೇ. As a long term investors fundamentally strong ಇರುವಂತ ಕಂಪನಿಗಳನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ನಾನಂತೂ. ಜೊತೆಗೆ ಮಾರ್ಕೆಟ್ ಏನಾದ್ರೂ ಬಿದ್ರೆ ಆಸ್ ಎ ಅಪಾರ್ಚುನಿಟಿ ಆಗಿ ನೋಡ್ತೀನಿ. ನೀವು ಬೈ ಮಾಡ್ಬೇಕಾ ಸೆಲ್ ಮಾಡ್ಬೇಕಾ ನಿಮಗೆ ಬಿಟ್ಟ ವಿಚಾರ. ಬಟ್ ಒಳ್ಳೆ ಕಂಪನಿಗಳಲ್ಲಿ ಅಪಾರ್ಚುನಿಟಿ ಇದೆ ಅಂತಂದ್ರೆ ಅಂತದನ್ನ ಬಳಸ್ಕೊಳ್ಬೇಕು. ಬಟ್ ಶಾರ್ಟ್ ಟರ್ಮ್ ವಾಲಟಿಲಿಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಹೋಲ್ಡ್ ಮಾಡೋ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಪಡೋದಾದ್ರೆ ಖಂಡಿತ ಒಳ್ಳೆ ಸ್ಟಾಕ್ ಗಳನ್ನ ನೀವು ಯಾವಾಗ ಬೇಕಾದ್ರೂ ಬೈ ಮಾಡ್ಬೋದು. ಬಟ್ ಪೇಷನ್ಸ್ ಅನ್ನ ಇಟ್ಕೊಳ್ಬೇಕಾಗತ್ತೆ. ಸರಿ ಗೆಳೆಯರೆ, ಈ ವಿಡಿಯೋದ ಮೂಲಕ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.